ಎಸ್, ಇವತ್ತಿನ ಎಪಿಸೋಡ್ ಶನಿವಾರದ ಎಪಿಸೋಡನ್ನು ನೀವು ನೋಡಿದರೆ ಕಳಪೆ ಯಾರು ಉತ್ತಮ ಯಾರು ಅಂತ ಹೇಳಿದಾಗ ಅಲ್ಲೇ ಇರ್ತಕ್ಕಂಥ ಪ್ರತಿಯೊಬ್ಬ ಸ್ಪರ್ಧಾಳುಗಳು ಕೂಡ ಆಲ್ಮೋಸ್ಟ್ ಸಂಗೀತ ಅವರಿಗೆ ಕಳಪೆ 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 ಅಂತ ಕೊಟ್ಟರು. ಉತ್ತಮ ಆಲ್ಮೋಸ್ಟ್ ನಮ್ಮ ವಿನಯ್ ಅವರು ಕೊಟ್ಟರು. ಯಾಕೆ ಅವ್ರಿಗೆ ಉತ್ತಮ ಕೊಡಬೇಕಾಗಿತ್ತು? ಯಾಕೆಂದರೆ ನಾನು ನೋಡಿದಂತೆ ಬೇರೆ ಆಟಗಳಲ್ಲೆಲ್ಲ ತುಂಬ ಎಗರಾಡೋರು, ಕೂಗಾಡೋರು, ಅರ್ಚಾಡೋರು, ತುಂಬ ಗಲಭೆಗಳು ಮಾಡ್ತಾಯಿದ್ರು. ಆದರೆ ಈ ವಾರ ನಡೆದಂಥ ಟಾಸ್ಕ್ಗಳಲ್ಲಿ ತುಂಬ ಸೈಲೆಂಟಾಗಿ ಆ್ಯಟಿಟ್ಯೂಡ್ ತೋರಿಸದೆ ಕಾಮಾಗಿ ಆಡಿದ್ರು. ಓಕೆ, ಉತ್ತಮ ಕೊಡ್ಬೋದು, ಕೊಡೋಣ. ಆದರೆ ನಾನು ಹೇಳ್ತಾ ಇರ್ತಕ್ಕಂಥದ್ದು ಇಲ್ಲಿ ಏನಪ್ಪ ಅಂತಂದರೆ, ಸಂಗೀತ ಅವರಿಗೆ ಕಳಪೆ ಪ್ರತಿಯೊಬ್ಬರು ಕೊಟ್ಟರು. ಎಸ್, ಅವ್ರು ನಿಜವಾಗ್ಲೂ ಕಳಪೆಗೆ ಅರ್ಹರ ಅಂತ ನಾವು ಯೋಚನೆ ಮಾಡಬೇಕಾಗತ್ತೆ. ಯಾಕೆಂದರೆ ಬಿಗ್ ಬಾಸಲ್ಲಿ ತುಂಬ ಅಂದರೆ ತುಂಬ ಜನ ಸಂಗೀತ ಆ್ಯಕ್ಚುಲಿ ಟಾಸ್ಕ್ಗಳಲ್ಲಿ ತುಂಬ ಚೆನ್ನಾಗಿ ಆಡಿದಾಳೆ, ಒಳ್ಳೆ ಪರ್ಫಾರ್ಮರು. ಎಸ್, TRP ಕೂಡ ಅವ್ರದ್ದೇನೆ. ಆದರೆ ಒಳಗಡೆ ಇರ್ತಕ್ಕಂಥವ್ರು ಗುಂಪುಗಾರಿಕೆ ಅಂತ ಹೇಳ್ತಾರಲ್ವ, ಆ ಗುಂಪುಗಾರಿಕೆ ಇಲ್ಲಿ ವರ್ಕೌಟ್ ಆಗಿದೆ. ಹಾಗಾಗಿ ಗುಂಪುಗಾರಿಕೆಯಲ್ಲಿ ಸಂಗೀತ ಅವರಿಗೆ ಕಳಪೆಯನ್ನು ಕೊಟ್ಬಿಟ್ಟಿದ್ದಾರೆ. ಆದರೆ ಹೊರಗಡೆಯಿಂದ ನೋಡಿದಾಗ, ಅಂದರೆ ನಾವು ನೋಡಿದಾಗ ಆ್ಯಕ್ಚುಲಿ ಅವ್ರಿಗೆ ಕಳಪೆ ಹೋಗಬಾರ್ದು. ಇದು ನನ್ನ ಅಭಿಪ್ರಾಯ. ಓಕೆ, ಇದಾದ ನಂತರ ಅವಳು ಕಳಪೆಗೆ ಹೋಗ್ಬಿಟ್ಟು ಆ್ಯಕ್ಚುಲಿ ಜೈಲಿಗೆ ಹೋಗ್ತಾಳೆ ಸಂಗೀತ. ಜೈಲಿಗೆ ಹೋದ್ಮೇಲೆ ಅಲ್ಲಿಗೆ ಹೋಗ್ಬಿಟ್ಟು ಸಿರಿ ಮೇಡಮ್ ಕೂತ್ಕೊಂಡು ಹೇಳ್ತಾರೆ, ನೀನು ನಿಜವಾಗ್ಲೂ ಒಳ್ಳೆ ಚೆನ್ನಾಗಿ ಆಟ ಆಡಿದೆ ಈ ವಾರ, ಆದರೆ ಕಳಪೆ ಕೊಟ್ಟಿದ್ದು ನನಗೆ ಯಾಕೋ ಸರಿ ಬರಲಿಲ್ಲ ಅಂತ ಕಣ್ಣೀರು ಹಾಕ್ಬಿಡ್ತಾರೆ. ಆಗ ಸಂಗೀತ ಹೇಳ್ತಕ್ಕಂಥದ್ದು, ನಾನು ಹೊರಗಡೆ ಜೈಲಿಂದ ಹೊರಗಡೆ ಬಂದು ನಾನು ಆ್ಯಕ್ಚುಲಿ ನಿಮಗೆ ನಾನು ಕಣ್ಣೀರು ಒರೆಸ್ಬೇಕಾಗತ್ತೆ, ದಯವಿಟ್ಟು ಶಾಂತವಾಗಿ ಅಂತ ಹೇಳ್ತಾಳೆ. ಆಮೇಲೆ ಸಂಗೀತ ಇನ್ನೊಂದನ್ನು ಹೇಳ್ತಾಳೆ, ನೀವು ನೋಡಿರ್ಬೋದು, ನನಗೆ ಯಾರು ಫ್ರೆಂಡ್ಸ್ಗಳಿಲ್ಲ ಅಂತ ಹೇಳ್ತಾಳೆ. ಪ್ರತಾಪ್ ಪಕ್ಕದಲ್ಲಿ ಕೂತಿದ್ದವನು ನಾನು ಅಂತ ಅಂತಾನೆ. ಆಗ ಆ್ಯಕ್ಚುಲಿ ಸಂಗೀತ ಬಂದ್ಬಿಟ್ಟು, ಎಸ್, ಆದರೆ ಪ್ರತು ನೀನು ನನಗೆ ತಮ್ಮ ಕಣೋ, ಪೆದ್ದು ತಮ್ಮ ಕಣೋ ನೀನು ನನಗೆ ಅಂತ ಹೇಳ್ತಾಳೆ. ಆದರೆ ನಮ್ಮ ಪ್ರತಾಪ್ ಅವರು ತಮ್ಮನೂ ಹೌದು, ನನ್ನ ಒಳ್ಳೆ ಸ್ನೇಹಿತನೂ ಕೂಡ ಹೌದು. ಆ ಪ್ರಾಮಾಣಿಕತೆ ಇದೆಯಲ್ರಿ, ಅದು ನಿಜವಾಗ್ಲೂ ತುಂಬ ಅಂದ್ರೆ ತುಂಬ ಇಷ್ಟ ಆಗ್ಬಿಡುತ್ತೆ ಎಲ್ರಿಗೂ. ಓಕೆ, ಇದೆಲ್ಲವನ್ನು ಕೂಡ ನೀವು ನೋಡ್ತಾ ಇದ್ದೀರಾ. ಇದೆಲ್ಲವನ್ನು ಕೂಡ ನೋಡಿ ನಿಮ್ಗೆ ಏನು ಅನ್ನಿಸ್ತಾ ಇದೆ? ನಿಜವಾಗ್ಲೂ ಈ ವಾರ ಸಂಗೀತ ಅವರಿಗೆ ಕಳಪೆ ಕೊಟ್ಟಿದ್ದು ನಿಮ್ಗೆ ಎಷ್ಟು ಖುಷಿ ಕೊಡ್ತು? ವಿನಯ್ ಅವರಿಗೆ ಉತ್ತಮ ಅಂತ ಕೊಟ್ಟಿದ್ದು ನಿಮಗೆಷ್ಟು ಇಷ್ಟ ಆಯಿತು? ಕಮೆಂಟ್ ಮಾಡಿ.